ನಮಸ್ಕಾರ ನಮ್ಮೆಲ್ಲ ದೊಡ್ಡ ಮಂದಿಗೆ, TheBheemaDiaries YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಭೀಮಾ. ಇವತ್ತು ನಾನಿವತ್ತು ಬೈಕ್ ರೈಡ್ ಮಾಡಿಕೊಂಡೆ ನಿಮ್ಮ ಮುಂದೆ ಕೆಲವು ವಿಚಾರಗಳನ್ನು ಹಂಚ್ಕೋಬೇಕಂತ ನಾನು ಬಂದಿದ್ದೀನಿ, ಹಂಚ್ಕೋಬೇಕಂದ್ಬಿಟ್ಟು. ಅಂಥದ್ದೇನಪ್ಪ ವಿಚಾರ ನಮ್ಮ ತಲೆ ನಮ್ಮ ಮುಂದೆ ಹಂಚ್ಕೊಳಕ್ಕೆ ಬಂದ ಅಂದ್ಬಿಟ್ಟು ಭಾಳ ತಲೆ ಹುಳ ಬಿಟ್ಕೋಬಿಟ್ರಿ ದೋಸ್ತ. ಆ ವಿಚಾರ ಏನಪ್ಪ ಏನಪ್ಪ ಅಂತಂದ್ರೆ, ಸುರಕ್ಷಿತವಾಗಿ ಬೈಕ್ ರೈಡ್ ಮಾಡೋದು, ಸೇಫ್ ಬೈಕ್ ರೈಡಿಂಗ್. ನೋಡ್ರಿಪ್ಪ ಸಾವ್ಕಾರ ಮಂದಿ, ನಾವು ಬೈಕ್ ಹತ್ತಿದ್ವು ಹತ್ತಿದ್ವಪ್ಪ ಅಂತಂದ್ರೆ ಅದು ಒಂದು ನಮ್ಮದು ಒಂದು ಜವಾಬ್ದಾರಿ ಆಗಿರ್ತದೆ. ಅದು ಜವಾಬ್ದಾರಿ ಏನಪ್ಪ ಅಂತಂದ್ರೆ ಅಂದ್ರೆ ಜವಾಬ್ದಾರಿ ಏನಪ್ಪ ಅಂತಂದ್ರೆ ಗಾಡಿ ಓಡಿಸುವಾಗ ಗಮನ, ನಮ್ಮ ಗಮನ ಐತಲ್ಲ, ನಮ್ಮ ಗಮನ ಕರೆಕ್ಟಾಗಿ ದಾರಿ ರೋಡ್ ಮ್ಯಾಗ ಇರ್ಬೇಕು. ಆಚೆ ಈಚೆ ಹೋಗೋ ಹುಡುಗಿರ ಮ್ಯಾಗ ಇರಬಾರ್ದು ದೋಸ್ತ, ಮೊಬೈಲ್ ಫೋನ್ ಮ್ಯಾಗ ಇರಬಾರ್ದ ಕಣ್ಣ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತಂದ್ರೆ ಹೆಲ್ಮೆಟ್ ಹಾಕ್ಬೇಕು ದೋಸ್ತುಗಳೇ. ಫಸ್ಟ್ ಹೆಲ್ಮೆಟ್ ಹಾಕ್ಬೇಕು. ನಾವು ಹೆಲ್ಮೆಟ್ ಅನ್ನತಕ್ಕಂಥದ್ದು ನಮ್ಮ ತಲೆ ಮಾತ್ರ ಅಲ್ಲ, ನಮ್ಮ ಜೀವನ ಕೂಡ ಉಳಿಸ್ತದೆ ಅದು. ಹಾಗಾಗಿ ನಮ್ಮ ಸ್ನೇಹಿತರು ಎಲ್ಲರೂ ನೀವೆಲ್ಲರೂ ದಯವಿಟ್ಟು ಮನೆಯಿಂದ ಆಚೆ ಒಂದು ನೂರು ಮೀಟ್ರ್ ಆಗಲಿ, ಇನ್ನೂರು ಮೀಟ್ರ್ ಆಗಲಿ, ಐನೂರು ಮೀಟ್ರ್ ಆಗಲಿ, ಒಂದು ಕಿಲೋಮೀಟ್ರ್ ತಗೊಳ್ಳಿ, ಎಲ್ಲ ಎಲ್ಲಿ ಹೋಗ್ಬೇಕಿತ್ತಂತಂದ್ರೆ ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗ್ರಿ. ಸೇಫ್ ಡ್ರೈವ್ ಮಾಡಿರಿ, ರೂಲ್ಸ್ಗಳನ್ನ ಫಾಲೋ ಮಾಡಿರಿ. ನಾವೆಲ್ಲ ರೂಲ್ಸ್ ಫಾಲೋ ಮಾಡಿದ ಮಾಡಿದ್ರೂ ನಾವು ಗಾಡಿ ಓಡ್ಸೋಕೆ ಕರೆಕ್ಟಾಗಿದ್ವು ಅಂತಂದ್ರೆ ನಮ್ಮ ಆಪೋಸಿಟ್ ಬರೋರಾಗಲಿ, ಹಿಂದೆ ಬರೋರಾಗಲಿ, ಮುಂದೆ ಬರೋರಾಗಲಿ ಕರೆಕ್ಟಾಗಿರ್ಬೇಕಲ್ಲ. ಹಂಗಾಗಿ ದಯವಿಟ್ಟು ಹೆಲ್ಮೆಟ್ ಅಂತಕ್ಕಂಥದ್ದು ಕಡ್ಡಾಯವಾಗಿ ಬಳಸ್ರಿ ಎಲ್ಲರೂ. ಹೋದ್ರೆ ಎಷ್ಟು ಹೋಗ್ತದಪ್ಪ, ಹೋದ್ರೆ ಒಂದು ಸಾವಿರ ರೂಪಾಯಿ ಹೋಗ್ಬೋದು, ಎರಡು ಸಾವಿರ ರೂಪಾಯಿ ಹೋಗ್ಬೋದು, ಹೋದ್ರೆ ಜಾಸ್ತಿನೇ ಹೋಗಲಕ್ಕ. ಚೆನ್ನಾಗಿರೋ ಹೆಲ್ಮೆಟ್ ತೊಗೋರಿ ಒಂದೇ ಸತಿ. ತಲೆ ಇದ್ದರೆ ಜೀವನ ಮಾಡ್ಬೋದು ಮಾರಾಯ, ತಲೆ ಇಲ್ಲಪ್ಪ ಅಂತಂದ್ರೆ ಏನು ಮಾಡ್ತೀರಿ ಹೇಳ್ರಿ. ಇನ್ನು ಕೆಲವರು ನಮ್ಮ ದೊಡ್ಡ ಮಂದಿಗಳಿದ್ದಾರೆ. ಎಂಥ ದೊಡ್ಡ ಮಂದಿಗಳಪ್ಪ ಅಂತಂದ್ರೆ ಹೆಲ್ಮೆಟ್ ಹಾಕಿದ್ರೇ ಸಾಕು ಹೇರ್ ಸ್ಟೈಲ್ ಹಾಳಾಗ್ತದೆ ಅನ್ನೋ ದೊಡ್ಡ ಮಂದಿಗಳು. ಸಾವ್ಕಾರ್ಗಳಿರೇ, ತಲೆ ಇತ್ತಂದ್ರೆ ಹೇರ್ ಸ್ಟೈಲ್ ಮಾಡ್ಬೋದು, ಎಲ್ಲಿ ಬೇಕಾದ್ರೆ ಅಡ್ಡಾಡ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ತಲೆನ ಇಲ್ಲ ಅಂತಂದ್ರೆ ಏನು ಮಾಡ್ತಿರೋ ತಮ್ಮದ್ರ? ದಯವಿಟ್ಟು ಹೇರ್ ಸ್ಟೈಲ್ ಹಾಳಾಗದ್ರೆ ಹಾಳಾಗೋಯ್ತು ಮಾರಾಯ, ತಲೆ ಉಳಿಸಿಗೆ ಫಸ್ಟ್. ತಲೆ ಉಳಿಸ್ಕೊಂಡಪ್ಪ ಅಂತಂದ್ರೆ ನಿನಗೆ ಏನು ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಜೀವನದಾಗ. ಹಾಂ, ನಿನ್ನನ್ನು ನಂಬ್ಕೊಂಡಿರ್ತಾರೆ ಮನ್ಯಾಗಿನ ತಂದೆ ತಾಯಿಗಳು ನಂಬ್ಕೊಂಡಿರ್ತಾರೆ, ನಿನ್ನ ಹೆಂಡ್ತಿ ಮಕ್ಳು ಇರ್ತಾರೆ. ಎಲ್ಲ ವಿಚಾರ ಮಾಡಿರಿ. ದಯವಿಟ್ಟು ಐನೂರು ಸಾವಿರ ರೂಪಾಯಿಗೋಸ್ಕರ ತಲೆ ಕಳ್ಕೊಕ್ ಹೋಗ್ಬೇಡ್ರಿ. ಹೆಲ್ಮೆಟ್ ಹಾಕೊಳ್ರಿ, ರೂಲ್ಸು Trafic ನಿಯಮಗಳನ್ನು ಪಾಲನೆ ಮಾಡಿರಿ.
ಹ್ಞೂ ದಯವಿಟ್ಟು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊತಿದ್ದೀನಿ, ಹೋದ್ರೆ ಹೋಗ್ತದೆ ಒಂದು ಎರಡು ಸಾವಿರ ರೂಪಾಯಿ. ಚೆನ್ನಾಗಿರೋದು, ಕಾಸ್ಟ್ಲಿ ಆಗಿರೋದು ಹೆಲ್ಮೆಟೇ ತೊಗೊಳ್ರಿ. ದಯವಿಟ್ಟು ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರಲ್ಲಿ ಕೇಳ್ಕೊತೀನಿ, ಕೈ ಮುಗಿದು ಕೇಳ್ಕೊತೀನಿ, ಗಾಡಿ ಓಡಿಸೋವಾಗ ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಳ್ಳಿ. ಇನ್ನೊಂದಿದೆ, ಫೋನ್ ಯೂಸ್ ಮಾಡೋಕೆ ಹೋಗ್ಬೇಡಿ. ಯಾರೇ ಆಗಲಿ, ಅದು ಏನೇ ಬರಲಿ, ಅದು ಎಂಥ ಇಂಪಾರ್ಟೆಂಟ್ ಕಾಲ್ ಆಗಿದ್ರು, ಮೆಸೇಜ್ ಆಗಿದ್ರು, ಯಾರೇ ಕಾಲ್ ಮಾಡಲಿ, ಯಾರೇ ಇದು ಮಾಡಲಿ, ದಯವಿಟ್ಟು ಯಾರೂ ಗಾಡಿ ಓಡಿಸೋವಾಗ ಫೋನ್ ಯೂಸ್ ಮಾಡಬೇಡಿ. ಅದು ನಿಮಗೆ ನಿಮ್ಗೆ ಕಷ್ಟ ನಿಮಗೆ ಕೂತು ತರ್ತದೆ ಕೊನೆಗೆ. ಅದು ಹಿಂದೆ ಬರೋರಿಗಾಗಲಿ ನಿಮಗಾಗಲಿ ನಿಮಗೆ ಕೂತು ತರೋದು. ನೀವು ಫೋನ್ ಎತ್ತೀರ ಅಂತಂದಮೇಲೆ ಅದು ಇನ್ನೊಬ್ಬ ನಿಮಗಾಗೋದಲ್ದೆ ಅದು ಇನ್ನೊಬ್ರಿಗೂ ತೊಂದರೆ ಆಗುತ್ತೆ. ಇಲ್ಲಪ್ಪ, ಅದು ಎಮರ್ಜೆನ್ಸಿ ಕಾಲ್ ಐತಿ, ಇಂಪಾರ್ಟೆಂಟ್ ಕಾಲ್ ಐತಿ ಅಂತಂದ್ರೆ ಗಾಡಿ ಸೈಡಿಗೆ ಹಾಕೋರಿ. ಗಾಡಿ ಸೈಡಿಗೆ ಹಾಕೊಂಡು ನಿಂತ್ಕೊಂಡು ಆರಾಮಾಗಿ ಮಾತಾಡಿ, ಮಾತಾಡಿದ್ದೆಲ್ಲ ಮುಗಿದ ಮ್ಯಾಗ ಹೆಲ್ಮೆಟ್ ಹಾಕೊಂಡು ಶಿಸ್ತಾಗಿ ಫೋನ್ ಜೋಬ್ನ್ಯಾಗ ಇಟ್ಕೊಂಡು ಶಿಸ್ತಾಗಿ ಹೊಂಟು ಬಿಟ್ರಲ್ಲ. ದಯವಿಟ್ಟು ಯಾರು ಗಾಡಿ ಓಡಿಸೋ ಟೈಮಲ್ಲಿ ಮತ್ತೊಮ್ಮೆ ಕೇಳ್ಕೊತಿದ್ದೀನಿ, ಫೋನ್ ಯೂಸ್ ಮಾಡೋಕೆ ಹೋಗ್ಬೇಡಿ. ಹೆಲ್ಮೆಟ್ ಹಾಕ್ಕೊಳ್ಳಿ, ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ಳಿ, Trafic ನಿಯಮಗಳನ್ನು ಪಾಲನೆ ಮಾಡಿ, ಸೇಫಾಗಿ ಜರ್ನಿ ಮಾಡಿ. ಹೆಲ್ಮೆಟ್ ಅಂತಕ್ಕಂಥದ್ದು ಒಂದು ನಿಯಮ ಅಲ್ಲ ದೋಸ್ತರೇ, ಅದು ಅದು ನಿಮ್ಮ ಜೀವನವನ್ನು ಕಾಪಾಡ್ತಕ್ಕಂಥ ಒಂಥರ ರಕ್ಷಕ ಅದನ್ನು. ಎಷ್ಟೋ ಜನ ಇಲ್ಲೆಲ್ಲ ಹೋಗೋದಂದ್ಬಿಟ್ಟು ಹೆಲ್ಮೆಟ್ ಹಾಕೋದು ಬೇಡ ಅಂತಲೇ ಬಿಟ್ಬಿಡ್ತಾರೆ. ಆದರೆ ಇನ್ನೂ ಕೆಲವರು ಇದ್ದಾರೆ, ಕೈಯಲ್ಲೇ ಹೆಲ್ಮೆಟ್ ಹಿಡ್ಕೊಂಡು ಓಡಿಸ್ಬಿಡ್ತಾರೆ ಗಾಡಿಯನ್ನು. ಆದ್ರೆ ಅದು ದೊಡ್ಡ ತಪ್ಪದು. ಹೆಲ್ಮೆಟ್ಟು ನಿಮ್ಮ ತಲೆಯನ್ನು ರಕ್ಷಣೆ ಮಾಡ್ತದ. ಹೆಲ್ಮೆಟನ್ನು ಸರಿಯಾಗಿ ಲಾಕ್ ಮಾಡಿ. ಕೇವಲ ಫೈನ್ ಫೈನ್ಗೋಸ್ಕರ ಹೆಲ್ಮೆಟ್ ಹಾಕೊಳ್ಳೋದಲ್ಲ, ನಿಮ್ಮ ಸುರಕ್ಷತೆಗೆ ನೀವು ಹೆಲ್ಮೆಟನ್ನು ಹಾಕಲೇಬೇಕು. Trafic ರೂಲ್ಸ್ಗಳನ್ನು ಪಾಲಿಸೋದ್ರಿಂದ ನಾವು ಎಷ್ಟೋ ಅಪಾಯಗಳನ್ನು ತಪ್ಪಿಸ್ಬೋದು ಸ್ನೇಹಿತರೆ. ಸಿಗ್ನಲ್ ಬಿದ್ದಿದೆಯಪ್ಪ ಅಂತಂದ್ರೆ ಸ್ಪೀಡಾಗಿ ಹೋಗೋದಲ್ಲ, ತಾಳ್ಮೆಯಿಂದ ಕಾಯಿರಿ. ಸಿಗ್ನಲ್ ಬಿಡೋವರೆಗೂ ಆರಾಮಾಗಿ ಕಾಯಿರಿ, ಏನಾಗಲ್ಲ. ಅರ್ಜೆಂಟ್ ಏನಿಲ್ಲ, ನಾವು ಮುಂದೆ ಹೋಗ್ಬಿಟ್ಟು ಅಷ್ಟೊಂದು ಸಾಧನೆ ಮಾಡ್ತಕ್ಕಂಥದ್ದು ಏನಿಲ್ಲ. ಒಂದು ನಿಮಿಷ ಅಷ್ಟೇ, ಆರಾಮಾಗಿ ನಿಂತ್ಕೊಂಡು ಕಾಯಿರಿ. ಆರಾಮಾಗಿ ತಾಳ್ಮೆ ಇರ್ಬೇಕು ಮನುಷ್ಯನಿಗೆ. ಲೇನ್ ಡಿಸಿಪ್ಲಿನ್ ಕಾಪಾಡ್ಬೇಕು ನೀವು. ಸಿಗ್ನಲ್ ಬಿಟ್ಟರೆ ಸಾಕು, ಸ್ಪೀಡಾಗಿ ಓಡ್ತಾ ಇರ್ತೀರಿ. ಮಾತು ಕೇಳಿ ಸ್ನೇಹಿತರೆ, ನಿಧಾನಕ್ಕೆ ಹೋಗಿ, ಅರ್ಜೆಂಟ್ ಏನಿಲ್ಲ. ಹೋಗೋದು ನಾವು ಹೋಗೋ ದಾರಿ ಅದೇ ಆಗಿರ್ಬೋದು, ಆದ್ರೆ ಐದು ನಿಮಿಷ ಆಚೆ ಈಚೆ ಆಗುತ್ತೆ ಅಷ್ಟೇ. ತುಂಬ ಸ್ಪೀಡಾಗಿ ಓಡಿಸ್ ಓಡಿಸ್ಕೊಂಡು ಹೋಗೋದು ಕೆಲವರಿಗೆ ಅದು ಏನಾಗ ಕೆಲವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಒಂದು ಕ್ರೇಜ್ ಆಗ್ಬಿಟ್ಟಿದೆ. ಕ್ರೇಜ್ ಅಲ್ಲ ಸ್ನೇಹಿತರೆ, ಅದು ನಿಮ್ಮ ಪ್ರಾಣ ಜೊತೆಗೆ ಖುದ್ದಾಗಿ ನೀವೇ ಆಟಗಳನ್ನು ಆಡ್ತಿದ್ದೀರಿ. ದಯವಿಟ್ಟು ನಿಧಾನಕ್ಕೆ ಹೋಗಿ. ಅತಿ ವೇಗ ತಿಥಿ ಬೇಗ ಅನ್ನೋ ಮಾತು ಕೇಳಿಲ್ವಾ? ನಿಮ್ಮ ಗುರಿ ತಲುಪೋದು ಮುಖ್ಯ, ಬೇಗ ಅಲ್ಲ. ಸುರಕ್ಷಿತವಾಗಿ ತಲುಪೋದು ಕೂಡ ಮತ್ತು ಮುಖ್ಯ ಅಲ್ವಾ? ನಮ್ಮ ಜೀವನಕ್ಕೆ ಆದಂಥ ಅದಕ್ಕೇ ಒಂದು ಬೆಲೆ ಇದೆ. ಅದನ್ನು ನಾವು ಸುಲಭವಾಗಿ ಹಾಳು ಮಾಡ್ಕೊಬಾರ್ದಲ್ವ ಸ್ನೇಹಿತರೆ?
ನಮ್ಮ ಲೈಫು ಸಿಕ್ಕಿರ್ತಕ್ಕಂಥದ್ದು ಒಂದೇ ಬಾರಿ, ಅದನ್ನು ಎಚ್ಚರಿಕೆಯಿಂದ ಕಾಪಾಡಿಕೊಳ್ಳೋಣ, ಉಳಿಸ್ಕೊಳ್ಳೋಣ, ನಿಯಮ ಪಾಲಿಸೋಣ. ಅತಿ ವೇಗ ಬೇಡ, ಮೊಬೈಲ್ ಬಳಸೋದು ಬೇಡ, ಸುರಕ್ಷಿತವಾಗಿ ರೈಡ್ ಮಾಡೋಣ, ಆರಾಮಾಗಿ ಮನೆಗೆ ಹೋಗಿ ತಲುಪೋಣ ಅಲ್ವಾ ಸ್ನೇಹಿತರೆ? ನಿಮಗೆ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ the Bheema diaries YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್ ಸ್ನೇಹಿತರೆ.